Hi friends, welcome to my channel. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಮುಂದೆ ತೋರಿಸ್ತೀನಿ. ಅಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ, ಗಂಗೆ ಮಾಡೋದಕ್ಕೆ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಈಗೆಲ್ಲ ಸ್ನಾನ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ದೀಪ ಹಚ್ಚಬೇಕು. ಹಾಗೆ ಮನೇಲೂ ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂದ್ಬಿಟ್ಟು ಫಸ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಇದು ತುಂಬ ವರ್ಷ ವರ್ಷನೂ ಕೂಡ ಹೋಗ್ತೀವಿ ನಾವು. ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ದೀವಿ ಪೂಜೆ ಮಾಡ್ಕೊಂಬರೋದಕ್ಕೆ ಅಂತ. ಹಾಗಾಗಿ ಬೆಳಗ್ಗೆ ಬೇಗನೆ ಹೋಗ್ತೀವಿ, ಟಿಫನ್ ಏನೂ ಕೂಡ ಮಾಡೋದಿಲ್ಲ. ಹಾಗಾಗಿ ಮನೇಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಅಡುಗೆನೂ ಕೂಡ ತೊಗೊಂಡೋಗೋಣ ಅಲ್ಲಿಗೆ ಅಂದ್ಬಿಟ್ಟು. ಹಾಗಾಗಿ ಈಗ ಫಸ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಅಷ್ಟೊತ್ತು ಕರೆಂಟು ಕೂಡ ಹೋಯಿತು, ಹಾಗಾಗಿ ಸ್ವಲ್ಪ ಕತ್ತಲೆ ಥರ ಅನಿಸ್ತಿದೆ. ಹಾಗೆ ಈಗೆಲ್ಲ ದೇವ್ರ ಮನೆ ಕೂಡ ರೆಡಿ ಮಾಡ್ಕೊಂಡು ಎಲ್ಲ ಕಡೆ ಪೂಜೆ ಎಲ್ಲ ಮುಗಿಸಿ ಹಾಗೆ ತಂಬಿಟ್ಟು ಮಾಡ್ಕೊ ಹೋಗ್ಬೇಕಾಗಿತ್ತು. ಹಾಗಾಗಿ ಅದನ್ನು ಕೂಡ ಆರಾಕಿದ್ದೀನಿ. ಸ್ವಲ್ಪ ಹೊತ್ತು ನೆನೆ ಹಾಕ್ಬಿಟ್ಟು ಆರಿದ್ಮೇಲೆ ಮಿಕ್ಸಿ ಮಾಡ್ಕೊಂಡು ಪೌಡ್ರು ಮಾಡ್ಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಹೋಗೋಣ ಅಂತ. ಹಾಗೆ ಟಿಫನು ಕೂಡ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಹಾಗೆ ಅಮ್ಮ ಅವ್ರಿಗೂ ಕೂಡ ಬರ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಎಲ್ಲ ಸೇರಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. 2 ಬಾಕ್ಸ್ ತೊಗೊಂಡು ಹೋಗ್ತಾಯಿದ್ದೀನಿ. ಅವರು ಕೂಡ ಅಲ್ಲಿಂದನೂ ಎಲ್ಲರೂ ಬರ್ತಾಯಿದ್ದಾರೆ, ಅವರು ಕೂಡ ಪೂಜೆ ಮಾಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಹಾಗಾಗಿ ಅವ್ರಿಗೂ ಕೂಡ ಎಲ್ಲ ತೊಗೊಂಡೋಗೋಣ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಹೋಗ್ತಾ ಇರೋದ್ರಿಂದ ನಾನೇ ಮಾಡ್ಕೊತೀನಿ ಅಂತ ಹೇಳಿದೆ. ಹಾಗಾಗಿ ಅದಕ್ಕೋಸ್ಕರ ನಾನೇ ಮಾಡಿಕೊಂಡು ಈಗ ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡು ನಾನು ಕೂಡ ಅಷ್ಟೊತ್ತಿಗೆ ಆಲ್ಮೋಸ್ಟ್ ರೆಡಿ ಆದೆ. ರೆಡಿಯಾಗಿ ಅವರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಅಪ್ಪ, ಅಮ್ಮ, ನನ್ನ ತಂಗಿ, ನನ್ನ ತಮ್ಮ ಎಲ್ಲರೂ ಕೂಡ ಅವರು ಕೂಡ ಗಾಡೀಲಿ ಬಂದು ಇಲ್ಲಿಂದ ಕಾರಲ್ಲಿ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದು. ನಾನು ಕೂಡ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಹಾಗಾಗಿ ಅಷ್ಟೊತ್ತು ಬಂದರು ಅವರು ಕೂಡ. ಬಂದಮೇಲೆ ಎಲ್ಲರೂ ಕೂಡ ಹೊರಟಿದ್ದೀವಿ. ಇವಾಗ ಸ್ವಲ್ಪ ದೂರ ನಮ್ಮ ಮನೆಯವರು ಕೂಡ ಡ್ರೈವ್ ಮಾಡಿದ್ರು. ಆಮೇಲೆ ನನ್ನ ತಮ್ಮನ ಡ್ರೈವ್ ಮಾಡ್ತೀನಿ ಅಂದ್ಬಿಟ್ಟು ಅವನೇ ಕೂಡ ಡ್ರೈವ್ ಮಾಡ್ತಾಯಿದ್ದಾನೆ.
ಹಾಗಾಗಿ ನಾವು ಕೂಡ ಹೊರಟಿದ್ದೀವಿ ಇವಾಗ. ಎಲ್ಲಿಗೆ ಅಂದರೆ ಬಿದ್ಲೂರು ಅಂತ ಗಂಗಮ್ಮನ ಮಾಡ್ತಾರೆ, ಗಂಗಮ್ಮನ ಕೆರೆ ಅಂತ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಈಗ ಅಲ್ಲಿ ಹೋಗ್ಬಿಟ್ಟು ತಾಮಗೊಂಡ್ಲ ಅಂತ ಒಂದು ಊರಿದೆ, ಹಾಗಾಗಿ ಅಲ್ಲಿ ಪೂಜೆ ಸಾಮಾನು ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಪೂಜೆ ಸಾಮಾನು ತೊಗೊತಾ ಇದ್ದೀನಿ. ನಾನು ಕೂಡ ನಾನೊಂದು ಕಡೆ ತೊಗೊತಾ ಇದ್ದೀನಿ, ಹಾಗೆ ಅಮ್ಮನೂ ಒಂದು ಕಡೆ ಎಲ್ಲ ಅವರು ಕೂಡ ತೊಗೊತಾ ಇದ್ದಾರೆ. ಮನೇಲೂ ಕೂಡ ಕಾಯಿ ಎಲ್ಲ ತೊಗೊಂಬಂದಿದ್ದು, ಏನೇನು ತೊಗೊಬಂದಿರಲಿಲ್ಲ ಅದನ್ನೆಲ್ಲ ಇಲ್ಲಿ ಪಕ್ಕನೇ ಊರಿದೆ, ಹಾಗಾಗಿ ಅಲ್ಲಿ ತೊಗೊತಾ ಇದ್ದೀವಿ. ನಾನು ಕೂಡ ತೊಗೊಂಡೆ, ಹಾಗೆ ಅಮ್ಮನೂ ಒಂದು ಕಡೆ ತೊಗೊಂಡ್ರು. ತೊಗೊಂಡು ಅಲ್ಲಿಂದ ಹೊರಟಿದ್ದೀವಿ. ತಾಮಗೊಂಡ್ಲ ಅಂತ ಅದ್ರ ಪಕ್ಕನೇ ಸ್ವಲ್ಪ 1 ಕಿಲೋಮೀಟ್ರ್ ಅಷ್ಟಿದೆ. ಅಲ್ಲೇನು ದೇವಸ್ಥಾನ ಎಲ್ಲ ಏನಿಲ್ಲ, ಬಟ್ ದೇವಸ್ಥಾನ ಸ್ವಲ್ಪ ದೂರ ಇದೆ, ಹಾಗಾಗಿ ಫಸ್ಟು ಕೆರೆ ಹತ್ರ ಸಿಗುತ್ತೆ, ಅಲ್ಲಿ ಪೂಜೆ ಮಾಡೋದು. ಹಾಗಾಗಿ ಅಲ್ಲಿಗೆ ಹೋಗಿ ಬಂದಿದ್ದೀವಿ. ಅಲ್ಲಿಗೆ ಆಲ್ಮೋಸ್ಟ್ ರೀಚ್ ಆದ್ವಿ. ಈಗ ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ. ಅಲ್ಲಿಗೆ ತೊಗೊಂಡು ಹೋಗೋಷ್ಟೊತ್ತಿಗೆ ಅಲ್ಲಿ ತುಂಬಾ ಜನ ಇದ್ದರು. ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ನಾವು ಬೇರೆ ಕಡೆ ರೂಟಿಂದ ಹೋಗಿರೋದ್ರಿಂದ ಸ್ವಲ್ಪ ದೂರನೇ ಆಯಿತು. ಹಾಗಾಗಿ ಅಲ್ಲಿಗೆಲ್ಲ ಹೋಗ್ತಾಯಿದ್ದೀವಿ. ಇದು ತುಂಬ ಹಳೆಯ ದೇವಸ್ಥಾನ, ನಮ್ಮ ಅಜ್ಜಿ ಇಂದನೂ ಅವರು ಕೂಡ ಎಲ್ಲ ಮಾಡ್ತಾಯಿದ್ರು ಅವಾಗಿನಿಂದ. ಅದನ್ನು ಕೂಡ ನಮ್ಮಮ್ಮ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಕೂಡ ಒಂದು 4 ವರ್ಷದಿಂದ ನಾನು ಕೂಡ ಮಾಡ್ತಾಯಿದ್ದೀನಿ. ಈಗ ಅಲ್ಲೆಲ್ಲ ಪೂಜೆ ಸಾಮಾನೆಲ್ಲ ಇಟ್ಬಿಟ್ಟು ಬಂದು ಈಗ ನೀರು ಹಾಕ್ಸ್ಕೊತಾ ಇದ್ದೀನಿ. ಹಾಗೆ ಅಮ್ಮನೂ ಕೂಡ ಹಾಕ್ತಾಯಿದ್ದಾರೆ. ಹಾಗೆ ಅಲ್ಲೇ ಇರೋ ಜನಗಳು ಕೂಡ ಅವ್ರ ಕೈಲೂ ಕೂಡ ಅಮ್ಮನೇ ಹಾಕ್ಸ್ತೀನಿ ಅಂದ್ಬಿಟ್ಟು ಅವರು ಕೂಡ ಬೇರೆಯವ್ರ ಕೈಲೆಲ್ಲ ಹಾಕ್ಸ್ತಾಯಿದ್ರು. ಒಂದು 5 ಜನದ ಹತ್ರ ಹಾಕ್ಸ್ತೀನಿ ಅಂದ್ಬಿಟ್ಟು ಅಮ್ಮನೂ ಕೂಡ ಹಾಕ್ಸ್ತಾಯಿದ್ರು. ಎಲ್ಲರೂ ಒಂದು 5 ಜನನೂ ಕೂಡ ಹಾಕಿದ್ಮೇಲೆ ಅವರು ಕೂಡ ಅಮ್ಮ ಹಾಗೆ ಎಲ್ಲರೂ ಕೂಡ ಅವರು ಕೂಡ ಸ್ನಾನ ಮಾಡಿಕೊಂಡು, ನನ್ನ ತಂಗಿನೂ ಕೂಡ ಅವಳ ಹೆಸರಿಂದನೇ ಅವಳಿಗೂ ಸ್ವಲ್ಪ ಆವಾಗಿನಿಂದ ಮಾಡ್ತಾಯಿರೋದು. ಹಾಗಾಗಿ ಅವಳು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು, ನಮ್ಮಮ್ಮನೂ ಕೂಡ ಎಲ್ಲ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಈಗ ತಂಬಿಟ್ಟು ಮಾಡ್ಕೊತಾಯಿದ್ವಿ. ಮನೇಲೂ ಕೂಡ ಎಲ್ಲ ಪುಡಿ ಮಾಡ್ಕೊಬಂದಿರೋದ್ರಿಂದ ಈಗ ಸ್ವಲ್ಪ ಎಲ್ಲ ನೀರೆಲ್ಲ ಹಾಕಿ ಕಲಿಸ್ಕೊತಾ ಇದ್ದೀವಿ ತಂಬಿಟ್ಟಿಗೆ. ಅಮ್ಮ ಎಲ್ಲ ಹೇಳ್ಕೊಡ್ತಾಯಿದ್ರು, ನನ್ನ ತಂಗಿ ಹಾಗೂ ನಾನು ಕೂಡ ಮಾಡ್ತಾಯಿದ್ದೆ. ತುಂಬ ಜನಗಳು ಕೂಡ ಮಾಡ್ತಾಯಿದ್ದಾರೆ ನೋಡಿ. ಪರವಾಗಿಲ್ಲ, ನಾವು ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಜನನೂ ಕೂಡ ಸ್ವಲ್ಪ ಕಡಿಮೆ ಆಗಿದ್ದರು. ಹಾಗಾಗಿ ನಮಗೂ ಸ್ವಲ್ಪ ಈಸಿನೇ ಆಯಿತು. ಹಾಗೆ ನಮ್ಮಮ್ಮ ಎಲ್ಲರೂ ತೋರಿಸ್ಕೊಡ್ತಾ ಇದ್ದಾರೆ, ಹಾಗಾಗಿ ನಾವು ಮಾಡ್ತಾಯಿದ್ದೀವಿ. ಫಸ್ಟು ತಂಬಿಟ್ಟೆಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಹಾಗೆ ಬಟ್ಟೆ ಎಲ್ಲ ತೊಗೊಂಡೋಗಿದ್ದು. ಹಾಗಾಗಿ ಹೊಸ ಬಟ್ಟೆ ಎಲ್ಲ ತೊಗೊಂಡೋಗಬೇಕು. ಹಾಗಾಗಿ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು. ಅಮ್ಮ ಪ್ರತಿಯೊಂದು ತೋರಿಸ್ತಾಯಿದ್ರು. ಆದರೂ ವರ್ಷ ವರ್ಷವೂ ಮಾಡ್ತಾಯಿರ್ತೀವಿ, ಬಟ್ ಮರ್ತೋಗಿರ್ತೀವಿ. ಹಾಗಾಗಿ ಈಗ ಮಾಡ್ತಾಯಿದ್ದೀವಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹಾಗೆ ಅಲ್ಲೇ ಎಲ್ಲ ಕಲ್ಲೆಲ್ಲ ಜೋಡಿಸಿರ್ತಾರೆ ಅದಕ್ಕೇ. ಹಾಗಾಗಿ ಅದಕ್ಕೆ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
ತುಂಬ ವರ್ಷದಿಂದನೂ ಮಾಡ್ತಾಯಿದ್ದಾರೆ, ಹಿಂದೆಯಿಂದನೂ ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ತಾಯಿದ್ದಾರೆ. ನಮ್ಮ ಅಜ್ಜಿನೂ ಕೂಡ ಮಾಡ್ತಾಯಿದ್ರು ಆವಾಗಿನಿಂದ. ತುಂಬ ವರ್ಷಗಳಿಂದನೂ ಮಾಡಿಕೊಂಡೇ ಬಂದಿದ್ದಾರೆ ಇದನ್ನು. ಪ್ರತಿ ವರ್ಷವೂ ಬಂದು ಮಾಡ್ಕೊಂಡು ಹೋಗ್ತೀವಿ ನಾವು ಇಲ್ಲಿ. ನಾನು ಕೂಡ ಮುಂಚೆ ಎಲ್ಲ ಮಾಡ್ತಿರಲಿಲ್ಲ, ಈಗ ಒಂದು 4 ವರ್ಷದಿಂದ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಹರಸ್ಕೊಂಡು ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ 4 ವರ್ಷದಿಂದನೂ. ತುಂಬಾ ಜನ ಇರ್ತಾರೆ ಇಲ್ಲಿ ಯಾವಾಗಲೂ ಕೂಡ. ಅಮ್ಮ ಎಲ್ಲ ಒಂದೊಂದೇ ಕೊಡ್ತಾಯಿದ್ರು, ಹಾಗಾಗಿ ನಾವು ಒಂದೊಂದೇ ಎಲ್ಲ ಪೂಜೆ ಎಲ್ಲ ಇಟ್ಟು ಮಾಡಿ ರೆಡಿ ಮಾಡ್ಕೊಂಡು ಪೂಜೆಗೆ ಮಾಡ್ತಾಯಿದ್ದೀವಿ. ಹಾಗೆ ಇಲ್ಲಿ ಫಸ್ಟು ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಅಲ್ಲಿ ಒಂದು ಬಾವಿ ಹತ್ರ ತೊಟ್ಲು ಕಟ್ಟಿದ್ದಾರೆ, ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ಹಾಗಾಗಿ ಫಸ್ಟ್ ಇಲ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ತಂಬಿಟ್ಟು ಹಾಗೆ ಅರಿಶಿನ ಕುಂಕುಮ ಬಳೆ ಹಾಗೆ ಹೂವು ಬಾಳೆಹಣ್ಣು ಎಲ್ಲ ಇಟ್ಟು ಈಗ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ನಾವು ಹಾಕ್ಕೊಂಡೋಗಿರೋ ಬಟ್ಟೆಯಲ್ಲೇ ಕೂಡ ಮಾಡಬೇಕು, ಆಮೇಲೆ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೋಬೇಕು. ಹಾಗಾಗಿ ಅದೇ ಬಟ್ಟೆಯಲ್ಲಿ ಅದಕ್ಕೋಸ್ಕರನೇ ಸ್ಯಾರಿ ಹಾಕೊ ಬಂದಿದ್ದೆ. ಹಾಗಾಗಿ ಈಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ನನ್ನ ತಂಗಿನೂ ಕೂಡ ಮಾಡ್ತಾಯಿದ್ದಾಳೆ. ನಾನು ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಕೂಡ ಪೂಜೆ ಎಲ್ಲ ಆದಮೇಲೆ ಈಗ ಅಮ್ಮನೂ ಕೂಡ ಆ ಕಡೆ, ಅಮ್ಮನೂ ಅವ್ರು ಮಾಡಿರೋ ಕಡೆಯಿಂದನೂ ಅವರು ಕೂಡ ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ನೋಡಿ ಎಷ್ಟು ಜನ ಕೂಡ ಎಲ್ಲರೂ ಕೂಡ ಇದೇ ರೀತಿಯೇ ಮಾಡ್ತಾಯಿದ್ದಾರೆ. ನಾವು ಕೂಡ ಈ ರೀತಿ ಮಾಡಿದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಹಾಗಾಗಿ ನಮ್ಮ ಮನೆಯವರು ಕೂಡ ಕೈ ಕಾಲು ಮುಖ ತೊಳ್ಕೊಂಬರ್ತೀನಿ ಅಂದ್ಬಿಟ್ಟು ಅವರು ಕೂಡ ಹೋಗಿ ಬಂದು ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ನಾವು ಕೂಡ ಇಲ್ಲೆಲ್ಲ ಪೂಜೆ ಆಗಿತ್ತು. ಹಾಗಾಗಿ ತೊಟ್ಲುಗೆ ಬಾವಿ ಹತ್ರ ಪೂಜೆ ಮಾಡೋಣ ಅಂದ್ಬಿಟ್ಟು ನಾವು ಕೂಡ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಬೇರೆ ತಟ್ಟೆಗೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗಿ ನೋಡಿ ಇಲ್ಲಿ ತುಂಬ ಜನ ಇದ್ದಾರೆ, ಅಲ್ಲಿ ಪೂಜೆ ಮಾಡಿಬಿಟ್ಟು ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಹಾಗಾಗಿ ಇದು ಬಾವಿ ಒಳಗಡೆ ಬಾವಿ ಇರೋದ್ರಿಂದ ಮೇಲೆಲ್ಲ ತೊಟ್ಲು ಕಟ್ಟಿ ಪೂಜೆ ಮಾಡೋದಕ್ಕೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕೂಡ ಪೂಜೆ ಮಾಡ್ತಾರೆ. ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಬೇಗ ಸಾಲ್ವ್ ಆಗುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ನಮ್ಮ ಅಜ್ಜಿನೂ ಕೂಡ ಹೇಳ್ತಾಯಿದ್ರು ಆಗಿನದ್ರಲ್ಲಿ. ಹಾಗಾಗಿ ನಾವು ಕೂಡ ಹರ್ಸ್ಕೊಂಡು ನಾವು ಕೂಡ ಪೂಜೆ ಮಾಡ್ತಾಯಿದ್ದೀನಿ.
ಏನೇ ಕಷ್ಟ ಇದ್ದರೂ ಬೇಗ ಪರಿಹಾರ ಆಗುತ್ತೆ ಅಂತ ಅಂತ ಅಂತಾರೆ. ನೋಡಿ, ಒಳಗಡೆ ತೊಟ್ಲು ಎಲ್ಲ ಕಟ್ಟಿದ್ದಾರೆ. ಈ ಬಟ್ಟೆ ಇದೊಂದೇ ಅಷ್ಟೇ ಅಗ್ಲಕ್ಕ ಕೆರೆ ಇರೋದು, ಚಿಕ್ಕದು ಕೆರೆನೂ ಕೂಡ. ಹಾಗಾಗಿ ಅಲ್ಲೂ ಕೂಡ ಕಾಯಿ ಬಾಳೆಹಣ್ಣೆಲ್ಲ ಇಟ್ಟು ಇಲ್ಲೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಹಸ್ಕೊಂಡು ಬಂದು ಮಾಡೋದ್ರಿಂದ ಊಟ ಏನು ಮಾಡಿರಲ್ವಲ್ಲ, ಹಾಗಾಗಿ ಬೇಗನೆ ಬಂದು ಜನಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ಕೂಡ ಬೇಗನೆ ಹೊರಟು, ಬಟ್ ಸ್ವಲ್ಪ ಲೇಟ್ ಆಯಿತು. ಬೇರೆ ಕಡೆಯಿಂದ ರೋಡು ಸ್ವಲ್ಪ ಕನ್ಫ್ಯೂಸ್ ಆಗಿ ಲೇಟಾಗಾಯಿತು ಬರೋದಕ್ಕೆ. ಆದರೂ ಕೂಡ ತುಂಬಾ ಜನ ಇದ್ದರು, ನಾವು ಲೇಟಾಗಿ ಬಂದ್ರೂ ಕೂಡ. ಈಗ ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿಸಿ ಇಲ್ಲೂ ಕೂಡ ಹಾಗೆ ಇಲ್ಲಿ ಕೆರೆಗೂ ಕೂಡ ಪೂಜೆ ಮಾಡಿಬಿಟ್ಟು ಕರ್ಪೂರ ಬಿಡೋಣ ಅಂದ್ಬಿಟ್ಟು ಎಲೆ ಮೇಲೆ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗೂ ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಈಗ ಎಲೆ ಮೇಲೆ ಸ್ವಲ್ಪ ಕರ್ಪೂರ ಹಚ್ಕೊಂಡು ಇದೊಂದು ರೀತಿಯ ಹಾಗಾಗಿ ಮಾಡ್ತಾಯಿದ್ದೀವಿ ನಾವು ಕೂಡ. ತುಂಬ ಒಳ್ಳೆಯದು ಈ ರೀತಿ ಮಾಡಿದ್ರೆ ಅಂತ ಹೇಳ್ತಾರೆ. ಎಲ್ಲಿ ಗಂಗಮ್ಮನ ಮಾಡಿದ್ರೂ ಗಂಗೆ ಪೂಜೆ ಮಾಡಿದ್ರು ಫಸ್ಟು ಇಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕಾಯಿನ ಹಾಕಬೇಕು ಅಂತ ಕೇಳ್ತಾಯಿದ್ದೆ, ಕಾಯಿನೇನು ಹಾಕಬೇಡ, ಬರೀ ಕರ್ಪೂರ ಹಾಕು ಅಂತ ಹೇಳ್ತಾಯಿತ್ತು ಅಮ್ಮ. ಕಾಯಿನ ಹಾಕಿದ್ರೆ ಕೆಳಗಡೆನೇ ಹಾಗೆ ಮುಳ್ಕೊಂಬಿಡುತ್ತೆ, ತೇಲ್ಕೊಂಡು ಹೋಗಲ್ಲ ಅಂತ ಅಂತಿರ್ತಾರೆ. ಹಾಗಾಗಿ ಕಾಯಿನೇನು ಹಾಕೋದಕ್ಕೆ ಹೇಳಿರಲಿಲ್ಲ, ಕಾಯಿನ ತೆಗೆಸ್ಬಿಟ್ಟಿದ್ರು ಅಮ್ಮ. ಹಾಗಾಗಿ ಕರ್ಪೂರ ಎಲ್ಲ ಹಚ್ಕೊಂಡು ಈಗ ಪೂಜೆ ಮಾಡಿ ಬಿಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ತೇಲ್ತಾಯಿತ್ತು ನೋಡಿ, ಎಷ್ಟೊಂದು ಜನ ಎಲ್ಲ ಮಾಡಿದ್ದಾರೆ. ಈಗ ಈ ಪೂಜೆನೂ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ನನ್ನ ತಂಗಿನೂ ಕೂಡ ಅವಳು ಕೂಡ ಮಾಡ್ತಿದ್ದಾಳೆ. ಹಾಗೆ ಈಗೆಲ್ಲ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಕೂಡ ಹೊರಟು ಅಲ್ಲಿಂದ ಹೋಗಿ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಬರೋಣ ಅಂತ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಬಂದು ಈಗ ಟಿಫನ್ ಮಾಡ್ತಾಯಿದ್ದೀವಿ. ಹಾಗೆ ಪುಳಿಯೋಗರೆ ಮಾಡ್ಕೊಂಬಂದಿದ್ದು, ಹಾಗಾಗಿ ಅಲ್ಲೇ ಕೂತ್ಕೊಂಡು ಊಟ ಮಾಡಿಕೊಂಡು ಹೊರಡೋಣ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ ಎಲ್ಲರೂ ಕೂಡ. ಯಾರೂ ಕೂಡ ಊಟ ಮಾಡಿಲ್ಲ. ಹಾಗೆ ಅನ್ನನೂ ಕೂಡ ಎಲ್ಲ ಸ್ವಲ್ಪ ಮಿಕ್ಕಿತ್ತು, ಅದನ್ನೆಲ್ಲ ಅಲ್ಲೇ ಇರೋ ಅಜ್ಜಿದಿರಿಗೆಲ್ಲ ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ಅಂಗಡಿಯವರೆಲ್ಲ ಇರ್ತಾರೆ, ಹಾಗೆ ಅಲ್ಲೇ ಎಲ್ಲ ಕ್ಲೀನ್ ಮಾಡೋರು ಕೂಡ ಇರ್ತಾರೆ. ಈಗ ನೋಡಿ, ನಾವು ಊಟ ಟಿಫನ್ ಎಲ್ಲ ಮಾಡೋಷ್ಟಕ್ಕೆ ಆಲ್ಮೋಸ್ಟ್ ಸ್ವಲ್ಪ ಜನ ಎಲ್ಲ ಖಾಲಿನೇ ಆಗಿದ್ದರು. ಹಾಗಾಗಿ ಮಿಕ್ಕಿರೋದನ್ನೆಲ್ಲ ಅಜ್ಜಿದಿರಿಗೆಲ್ಲ ಕೊಟ್ಟು ನಾವು ಕೂಡ ಹೊರಡೋಣ ಅಂದ್ಬಿಟ್ಟು ಅಮ್ಮ ಎಲ್ಲ ಇತ್ತು, ಹಾಗೆ ಅದನ್ನೆಲ್ಲ ಕಲಸಿ ಕೊಡ್ತಾಯಿದ್ರು. ಈಗೆಲ್ಲ ರೆಡಿಯಾಗಿ ಹೊರಟಿದ್ದೀವಿ, ಎಲ್ಲ ಪ್ಯಾಕೆಲ್ಲ ಮಾಡಿಕೊಂಡು. ಹಾಗೆ ಕುಂಕುಮ ಎಲ್ಲ ಕೊಟ್ಟಿದ್ದರು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕುಂಕುಮ ಆಗೋಗಿದೆ, ಹಾಗಾಗಿ ಹಣೆ ತುಂಬ ಕುಂಕುಮ ಆಗಿದೆ. ಹಾಗೆ ಪಕ್ಕದಲ್ಲೇ ದೇವಸ್ಥಾನನೂ ಕೂಡ ಇದೆ, ಅಲ್ಲೂ ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.